ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಕುಸುಮ ಅವ್ರ ಮುಂದೆ ಸತ್ಯ ಬಟ ಬಯಲಾಗ್ಬಿಡ್ತಾ ಕಳ್ಳರಿಬ್ರು ಕೂಡ ಸಿಕ್ಕಾಕೊಂಡ್ಬಿಟ್ರ. ನಿಜ, ಪೂಜಾ ಒಂಥರ ಕಳ್ಳಿ ಆದ್ರೆ ತಾಂಡವ್ ದೊಡ್ಡ ಮಹಾನ್ ಕಳ್ಳ ಅಂತಾನೆ ಹೇಳ್ಬೋದು. ಪೂಜಾ ಕಳ್ಳಿ ಹೇಗಪ್ಪ? ಇನ್ನೇನು ಮನೇಲಿ ನಡೀತಿರೋ ವಿಷಯನ ಒಳ್ಳೆ ವಿಷಯಕ್ಕೆ ಬಚ್ಚಿಟ್ಟಿರ್ಬೋದು, ಒಳ್ಳೆ ಉದ್ದೇಶಕ್ಕೆ. ಬಟ್ ಕಳ್ಳಿ ರೈತೆ ಆಕೆನೂ ಕೂಡ ಮುಚ್ಚಿಡ್ತಿದ್ದಾಳಲ್ವ, ಅದಕ್ಕೆ ಕಳ್ಳಿ ಅಂತ ಕರಿಬಹುದು. ಹಾಗಾದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ಇಲ್ಲಿ ಭಾಗ್ಯಗೆ ಕುಸುಮ ಅವರು ಬೈದೇನು ರೂಮ್ಗೆ ಹೋಗ್ತಾರೆ. ನಂತರ ಅಲ್ಲಿ ಫ್ಯಾನ್ ಆಡ್ತಿರುತ್ತೆ, ಅದನ್ನು ಸ್ವಿಚ್ ಆಫ್ ಮಾಡ್ತಾರೆ. Because ಎಷ್ಟು ಶೆಕೆ ಇದ್ರೂ ಕೂಡ ಸ್ವಿಚ್ ಆಫ್ ಮಾಡ್ತಾರೆ ಅಂದರೆ ಮನೆ ಕಷ್ಟ ಎಷ್ಟು ಇರಬೇಕು ಅನ್ನೋದು ಗೊತ್ತಾಗ್ತದೆ. ಯಾಕೆ ಕುಸುಮ ಆ ರೀತಿ ರೇಗ್ಬಿಟ್ಟೆ? ಪಾಪ ಭಾಗ್ಯಗೆ ಧೈರ್ಯ ಹೇಳಬೇಕಾಗಿರೋ ನಾವೇ ಈ ರೀತಿ ರೇಗ್ಬಿಟ್ರೆ ಏನು ಮಾಡುತ್ತೆ ಆ ಮಗು ಅಂತ ಹೇಳಿದಾಗ, ಇಲ್ಲ, ಕಬ್ನ ಕಾದಾಗಲೇ ಬಡಿಬೇಕು, ಇಲ್ಲ ಅಂದರೆ ಶ್ರೇಷ್ಠ ಸಾಲ ಥರ ಆಗ್ಬಿಡುತ್ತೆ. ನೀವು ಹೇಳಿದ ನಿಜ ರೀ, 200 ರೂಪಾಯಿಲಿ ಯಾವ ರೀತಿ ಬದುಕ್ತಿದ್ವಿ, ಒಂದು ಕಷ್ಟ ಕೂಡ ಅನ್ನಿಸ್ತಿರ್ಲಿಲ್ಲ. ಆದರೆ ಇವತ್ತು ನೆನೆಸ್ಕೊಂಡ್ರೆ ಎದೆ ಜಗ್ಗಂತದೆ, ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ, ನಡ್ಕ ಶುರುವಾಗಿದೆ. ಇತ್ತೊಬ್ಬ ಮಗನು ಕೊನೆಗಾಲದಲ್ಲಿ ಬಿಟ್ಟು ಹೋಗ್ಬಿಟ್ಟ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಪಾಪ ಭಾಗ್ಯ ತನ್ನ ಅತ್ತೆ ಯಾಕೆ ಈ ರೀತಿ ಮಾತಾಡಿದ್ರು, ಅವ್ರ ಮನಸ್ಸಿಗೆ ತುಂಬ ಘಾಸಿ ಆಗಿದೆ ಅನ್ಸುತ್ತೆ. ಅವ್ರು ಎಂದನ್ ರೀತಿ ಇರಲಿಲ್ಲ, ಅವರನ್ನ ಆ ರೀತಿ ನೋಡೋಕ್ಕಾಗಲ್ಲ, ಏನು ಅಂತ ಕೇಳಲೇಬೇಕು ಅಂತ ಅನ್ಕೊಂಡಿದ್ದೆ. ಕುಸುಮ ಆಂಟಿ ಹತ್ರ ಬರ್ತಾರೆ. ಯಾಕತ್ತೆ ಏನಾಯ್ತು ಅಂದಾಗ, ಯಾಕೆ ಏನು ಏನೂ ಇಲ್ಲ, ಆದರೆ ನೀನೇನು ಮುಂದೆ ಎಲ್ಲನೂ ಕೂಡ ಕಟ್ನಿಟ್ಟಾಗಿ ನೋಡ್ಕೋಬೇಕು. ಫೋನ್ ಬಿಲ್ಲು, ಲೈಟ್ ಬಿಲ್ಲು ಎಲ್ಲನೂ ಕೂಡ ಹಿಡ್ತಾ ಇದ್ದೆ ಬಳಸಬೇಕು. ಜೊತೆಗೆ ವಿನಾಕಾರಣ ಮಾರ್ಕೆಟ್ಗೆ ಹೋಗಿ ಬರೋದಲ್ಲ, ಪ್ರತಿದಿನ ವಾರಕ್ಕಾಗುವಷ್ಟನ್ನ ತಂದು ವಾರ ತನಕ ಅಡ್ಜಸ್ಟ್ ಮಾಡಬೇಕು. ಅದೇ ಗೃಹಿಣಿ ಲಕ್ಷಣ, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಅರ್ಥ ಆಗತ್ತೆ, ಅತ್ತೆ ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತ. ಮೊದಲು ನಾನು ಕೆಲಸ ತಗೊಳ್ಳೇಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ಅಡುಗೆ ಮನೇಲಿ ತರಕಾರಿ ಹೆಚ್ಚುತ್ತಾ ಅವತ್ತು ಭಾಗ್ಯನ ಕತ್ತಿಡ್ದು ದಬ್ಬಿದ್ದು ಎಲ್ವನ್ನ ನೆನಪು ಮಾಡಿಕೊಂಡು ತುಂಬ ಎಮೋಷ್ನಲ್ ಆಗ್ತಾ, ನನ್ನ ಬದುಕು ಕತ್ತಿಡ್ದು ರಸ್ತೆಗೆ ದೂಕಿಸ್ಕೊಳ್ಳೋ ತನಕ ಬಂದುಬಿಡ್ತಾ ಅಂತ ಕಣ್ಣೀರು ಹಾಕ್ತಿದ್ರೆ, ಮಕ್ಕಳಿಬ್ರು ಕೂಡ ಬಂದು ಏನಮ್ಮ ಮಾಡ್ತಿದ್ಯಾ, ಯಾಕೆ ಅಳ್ತಿದ್ಯಾ ಅಂದಾಗ, ಏನಿಲ್ಲ ಮಕ್ಕಳ, ಹಾಗೆ ಸುಮ್ಮನೆ ಏನೂ ಅಳ್ತಿಲ್ಲ ಅಂತ ಸಮಜಾಯಿಷಿ ಮಾಡಿಬಿಟ್ಟು ಸಮಾಧಾನ ಮಾಡ್ತಾರೆ. ಆದರೂ ಅಮ್ಮ ಪ್ರತಿದಿನ ನೀನು ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಎಲ್ಲ ಹೋಗ್ತಿದ್ಯಾ, ಯಾವ ತರಕಾರಿನೂ ತರಲ್ಲ, ಆದರೆ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಮಾತ್ರ ಹೇಳ್ತೀಯಾ ಅಂದಾಗ, ಅದು ತನ್ವಿ ನಾನು ಎಲ್ಲೋ ಹೋಗಬೇಕಿತ್ತು, ಅದಕ್ಕೆ ನಿನ್ನ ಕರ್ಕೊಂಡು ಹೋದರೆ ಬಿಸಿಲಲ್ವಾ, ಅದಕ್ಕೋಸ್ಕರ ನಾನೇ ಹೋಗಿ ಬಂದೆ ಅಷ್ಟೆ, ಹೋಗಿ ಓದ್ಕೊಂಡು ಹೋಗಿ ಅಂತ ಕಳಿಸ್ತಾರೆ. ನಂತರ ಈ ಕಡೆ ತಾಂಡವ್ ಎಂಟ್ರಿ ಕೊಡ್ತಾರೆ. ನಂತರ ಅಡುಗೆ ಮನೆಗೆ ಬರ್ಬಹುದಾ, ನೀರು ತಗೊಳ್ಳೋಕು ಪಾದ ಸೇವೆ ಇಡಬಹುದಾ ಇಲ್ವಾ, ಅಥವಾ ನಮ್ಮ ಅಡುಗೆ ಮನೆ ಟೈಮ್ ಅಂತ ಹೇಳ್ತಿರೋ ಹೇಗೆ ಅಂತ ಹೇಳಿ ನೀರು ತಗೊಂಡು ಗೇಲಿ ಮಾಡ್ತಾ ಮಾತಾಡ್ತಿದ್ದಾರೆ. ನೀರು ಕುಡಿಯೋದು ಕುಡಿಸೋದು ಎಷ್ಟು ಮಜಾ ಕೊಡುತ್ತಲ್ವ. ಹೌದು ಭಾಗ್ಯ, ಏನು ಹೊಟ್ಟೆ ಬಟ್ಟೆಗೆಲ್ಲ ಆರಾಮಿದ್ಯಾ, ಊಟಕ್ಕೇನು ಕಡಿಮೆ ಇಲ್ಲ ತಾನೆ, ಆಮೇಲೆ ಹಸ್ಕೊಂಡು ಗಿಸ್ಕೊಂಡು ಇದ್ದೀರಾ ಏನು? ಇಲ್ಲ ಅಪ್ಪ, ಹೇಗೋ ರೇಷನ್ ಇತ್ತು ಈ ತಿಂಗಳದು, ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ರಿ, ಮುಂದಿನ ತಿಂಗಳು ರೇಷನ್ಗೆ ಏನು ಮಾಡ್ತಿರೋ? ಹೋ, ಅತ್ತೆ ಸೊಸೆ ಗ್ರೇಟ್ ಅಲ್ವಾ? ಇಬ್ರು ಕೂಡ ಹಣ ಇಟ್ಟಿರ್ತೀರಾ ಬಿಡಿ, ತಂದು ತಂದ್ಕೊಟ್ಟು ಹೇಗೋ ಜೀವನ ಮಾಡ್ತೀರಾ. ಹೌದು, ಎಷ್ಟು ದುಡ್ಡು ಇಟ್ಟಿದ್ದೀರಾ ನೀವು? ಶ್ರೇಷ್ಠ ದುಡ್ಡನ್ನೇ ಹೇಗೆ ತೀರಿಸ್ತೀರಾ? ಶ್ರೇಷ್ಠ ಬಂದು ನನ್ನನ್ನು ಕೇಳ್ತಿದ್ಲು. ಶ್ರೇಷ್ಠ ತುಂಬ ಒಳ್ಳೆ ಹುಡುಗಿ, ಅದಕ್ಕೆ ನಿಮಗೆ ತೊಂದರೆ ಕೊಡ್ತಾ ಇದ್ದಾಳೆ. ಬೇರೆ ಯಾರೇ ಆಗಿದ್ರು ಬಿಡ್ತಾ ಇರಲಿಲ್ಲ. ನನ್ನನ್ನು ಬಂದು ಭಾಗ್ಯ ಯಾವಾಗ ದುಡ್ಡು ತೀರಿಸ್ತಾಳೆ ಅಂತ ಹೇಳ್ದು. ನನಗೆ ಗೊತ್ತಿಲ್ಲಪ್ಪ, ಪಕ್ಕದ ಮನೆಯವ್ರ ವಿಷಯ ನನಗೆ ಯಾಕೆ ಆಗಬೇಕು? ಏನೇ ಇದ್ರು ನೀನೇ ನೋಡ್ಕೋ, ಅದಕ್ಕೆ ನನಗೂ ನಿನಗೂ ಸಂಬಂಧ ಇಲ್ಲ, ಹೋಗಿ ಭಾಗ್ಯನ ಕೇಳ್ಕೊ ಅಂತ ಹೇಳ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡು ಭಾಗ್ಯ, ಇಂಥ ಬದುಕೆಲ್ಲ ಯಾಕೆ ಬೇಕು? ಜಸ್ಟ್ ನಾನು ಹೇಳೋ ಕೆಲಸ ಮಾಡಿದ್ರೆ ನಿನ್ನ ಬದುಕು ಚೆನ್ನಾಗಾಗತ್ತೆ, ಈ ಬದುಕಿಂದ ಕೂಡ ಆಚೆ ಬರ್ಬೋದು. ನಿನ್ಗೆ ಯಾಕೆ ಬೇಕು ಈ ಪರಿಸ್ಥಿತಿ? ನೋಡು, ಏನಿಲ್ಲ, ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಮಾಡಿ ಅಪ್ಪ ಅಮ್ಮ ನನ್ನ ಮಕ್ಕಳನ್ನ ಬಿಟ್ಟು ಹೋಗ್ಬಿಡು ಅಷ್ಟೇ ಅಂತ ಹೇಳಿದಾಗ ನಿಮ್ಮ ಕನಸಲ್ಲೂ ಆಸೆ ಇಟ್ಕೋಬೇಡಿ, ಈ ಜನ್ಮದಲ್ಲಿ ಅದು ನೆರವೇರೋದಿಲ್ಲ. ಸುಮ್ಮನೆ ವಿನಾಕಾರಣ ಯಾಕೆ ಆಸೆ ಇಟ್ಕೊಂಡು ಈ ರೀತಿ ನಡ್ಕೋತಿದ್ದೀರಾ? ನಿಮಗೆ ಸಿಗ್ನೇಚರ್ ಹಾಕಿ ನಾನು ಈ ಬದುಕಿಂದ ಹೊರಗೆ ಬರೋಕ್ಕಿಂತ, ಅಂತ ಪಾಪದ ಕೆಲಸ ಮಾಡೋಕ್ಕಿಂತ ಈ ಕೆಲಸನೇ ಮಾಡೋದ್ರಲ್ಲೇ ನನಗೆ ನೆಮ್ಮದಿ ಇರತ್ತೆ ಅಂತ ಹೇಳ್ತಿದ್ರೆ ಇಂಥ ಅಹಂಕಾರಕ್ಕೇನು ಕಡಿಮೆ ಇಲ್ಲ ಅಂದಾಗ ಇದು ನಿಮಗೆ ಅಹಂಕಾರದ ರೀತಿ ಅನ್ನಿಸ್ಬಹುದು, ಆದರೆ ನನಗಿದು ಸ್ವಾಭಿಮಾನ ಅಂತ ಹೇಳ್ತಿದ್ದಾರೆ. ಹೌದಾ, ನೋಡ್ತಾರು ನಿನ್ಗೇನು ಮಾಡ್ತೀನಿ ಅಂತ ಹೇಳ್ತಿದ್ದಾಗೆ ಕುಸುಮ ಅವರು ಎಂಟ್ರಿ ಕೊಡ್ತಾರೆ. ಏನೋ ಮಾಡ್ತೀಯಾ, ನನ್ನ ಸೊಸೆ ವಿಷಯಕ್ಕೆ ಯಾಕೆ ಬಂದಿದ್ಯಾ, ಅವಳ ಜೊತೆ ಏನು ನಿನ್ನ ಮಾತು ಅಂದಾಗ ಕೆಲವು ವಿಷಯ ಮಾತಾಡೋದಿತ್ತು, ಅದೇ EMI ವಿಷಯ, 20,000 ಯಾವಾಗ ಕೊಡ್ತೀಯಾ ಅಂತ ಕೇಳೋಕೆ ಬಂದೆ ಅಂದಾಗ 20,000ನ ಇನ್ನೂ ಟೈಮ್ ಬಂದಿಲ್ಲ ಅಲ್ವಾ, ಟೈಮ್ ಬರ್ತಿದ್ದಾಗೆ ನಿನ್ನ ಕೈಗೆ ಸೇರತ್ತೆ, ಆ ಶ್ರೇಷ್ಠ ದುಡ್ಡು ಕೂಡ ಕೊಡ್ತೀವಿ, ನೀನೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾರೆ ಕುಸುಮ ಆಂಟಿ. ನೋಡು ಭಾಗ್ಯ, ನೀನೇನಾದರೂ ನನಗೆ ದುಡ್ಡು ಕೊಡದೇ ಇದ್ರೆ ನೀನು ಆ ಕ್ಷಣನೇ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ಈ ಮನೇಲಿ ಇರೋಕ್ಕಂತೂ ಅವಕಾಶ ಕೊಡಲ್ಲ ಅಂತ ತಾಂಡವ್ ಹೇಳಿದ್ರೆ ಅವಳ ಜೊತೆ ನಾವು ಹೋಗ್ತೀವಿ, ನಾವೇ ನಿಮ್ಮ ಮನೇಲಿ ಇರಲ್ಲ ದುಡ್ಡು ಕೊಡ್ದೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ದುಡ್ಡು ಕೊಟ್ಟೇ ಕೊಡ್ತೀವಿ, ನಿನ್ನ ಹತ್ರ ಕೈ ಚಾಚೋಕಂತೂ ಪರಿಸ್ಥಿತಿ ಬಂದ್ರೆ ಖಂಡಿತ ಪ್ರಾಣ ಒತ್ತೆ ಇಟ್ಟು ದುಡ್ಡು ಕೊಡ್ತೀವಿ ಹೊರತು ನಿನ್ನ ಹತ್ರ ಕೈ ಚಾಚೋಕಂತೂ ಬರೋದಿಲ್ವೇ ಇಲ್ಲ ಅಂತ ಹೇಳಿ ತನ್ನ ಸೊಸೆ ಕರ್ಕೊಂಡು ಹೋಗ್ತಿದ್ರೆ, ಹೌದೌದು ಝಡ್ ಸೆಕ್ಯೂರಿಟಿ ಗಾರ್ಡ್ ಅಲ್ವಾ ನೀವು ನಿಮ್ಮ ಸೊಸೆಗೆ ಅಂತ ಹೇಳ್ತಾರೆ. ನಂತರ ಶಟ್, ಏನಾಗ್ತದೆ ಇಲ್ಲಿ, ನನ್ನ ಅಪ್ಪ ಅಮ್ಮನ ರಾಜ ರಾಣಿ ಥರ ನೋಡ್ಕೋಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ಆದರೆ ಈ ಭಾಗ್ಯದಿಂದ ಎಲ್ಲ ಕೂಡ ಹಾಳಾಗೋಯ್ತು. ನನ್ನ ಅಪ್ಪ ಅಮ್ಮ ಎಷ್ಟು ಸಂಕಟ ಪಡ್ತಿದ್ದಾರೆ ಅದನ್ನ ನೋಡೋಕ್ಕಾಗ್ತಿಲ್ಲ, ಆದರೂ ಏನು ಮಾಡಲಿ ನಾನು, ಈ ಭಾಗ್ಯಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂತ ಅನ್ಕೋತಾರೆ. ಆ ಕಡೆ ಶ್ರೇಷ್ಠ, ನೋಡಿದ್ಯಾ ನನ್ನ ತಾಂಡವ್ ನನ್ನಿಂದ ದೂರ ಆಗ್ತಾನೆ, ಮದುವೆ ಆಗಲ್ಲ, ನಿನ್ನ ಮುಖನೂ ನೋಡಲ್ಲ ಅಂತ ಹೇಳ್ತಿದ್ಯಲ್ಲ ಸುಂದ್ರಿ, ಇವತ್ತು ನನ್ನ ತಾಂಡವ್ ನನಗೆ ಡೈಮಂಡ್ ಬ್ಯಾಂಗಲ್ ಕೊಟ್ಟಿದ್ದಾನೆ, ಬ್ರೇಸ್ಲೆಟ್ ಕೊಟ್ಟಿದ್ದಾನೆ, ನೋಡಿದ್ಯಾ ಅಂದಾಗ ಹೌದಾ, ಹೇಗಪ್ಪ ಆಯಿತು, ಅವನೇ ಹೇಗಪ್ಪ ಕೊಟ್ಟ ಅಂತ ಕೇಳ್ತಿದ್ದಾರೆ ಸುಂದ್ರಿ. ಹೇಗೆ ಅಂದರೆ ನನ್ನ ಹತ್ರ ಭಾಗ್ಯ ಅನ್ನೋ ಕೀ ಇದೆ, ಅದ್ರ ಮುಖಾಂತರ ತಾಂಡವ್ ನನ್ನ ಹಿಂದೆನೆ ಸುತ್ತುತ್ತಿದ್ದಾನೆ, ನಾನು ಬೇಕು ಬೇಕು ಅಂತ ಕನ್ವರ್ಸ್ತಿದ್ದಾನೆ, ನನ್ನ ತಾಂಡವ್ನ ಎಷ್ಟು ಹತ್ರ ಮಾಡ್ಕೋಬೇಕು ಅಷ್ಟು ಹತ್ರ ಮಾಡ್ಕೋಬೋದು ಆ ಕೀ ಇಟ್ಕೊಂಡು ಅಂತ ಹೇಳ್ತಿದ್ದಾರೆ. ಭಾಗ್ಯಗೆ ಎಷ್ಟು ನರಕ ಕೊಡ್ತೀನೋ ಅಷ್ಟು ತಾಂಡವ್ ನನ್ಗೆ ಹತ್ರ ಆಗ್ತಾನೆ, ಅದಕ್ಕೋಸ್ಕರ ಇನ್ನು ಮುಂದೆ ಭಾಗ್ಯಗೆ ನರಕ ಗ್ಯಾರಂಟಿ ಅಂತ ಹೇಳ್ತಾಳೆ. ಹೋ, ಈ ಕೆಲಸ ಮಾಡ್ತಿದ್ಯಾ ನೀನು, ಈ ವಿಷಯನ ಮೊದಲು ನಾನು ಪೂಜಾಗೆ ಹೇಳಬೇಕು.
ಜೊತೆಗೆ ಬ್ರೇಸ್ಲೆಟ್, ಡೈಮಂಡ್ ಬ್ರೇಸ್ಲೆಟ್ ಅದು ಈ ಮನೆಗೆ ಬಂದಿದೆ ಅಂದ್ರೆ ನನಗಂತೂ ಸಿಕ್ಕೇ ಸಿಗತ್ತೆ. ಅದನ್ನಂತೂ ಕಬಡಾಯಿಸದೆ ಹೊರತು ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಅನ್ಕೊಂಡಿದ್ದೆ. ಪೂಜಾಗೆ ಕಾಲ್ ಮಾಡ್ತಾರೆ. ನೋಡಿದೆ ಪೂಜಾ, ಏನಾಗ್ತದೆ ಗೊತ್ತಾ, ನಿಮ್ಮ ಭಾವ ಇಲ್ಲಿ ಇವಳಿಗೆ ಡೈಮಂಡ್ ಬ್ರೇಸ್ಲೆಟ್ ಕೊಟ್ಟಿದ್ದಾರೆ ಅಂದಾಗ ಏನು ಮದುವೆ ವಿಚಾರನೇ ಬಿಡಿ ಅಂದ್ರೆ ಇನ್ನಷ್ಟು ಹತ್ರ ಆಗಿ ಬ್ರೇಸ್ಲೆಟ್ಲ ಅಂದಾಗ ಅಂತಿಂತ ಬ್ರೇಸ್ಲೆಟ್ ಅಲ್ಲ, ಡೈಮಂಡ್ ಬ್ರೇಸ್ಲೆಟ್ ಅಂತ ಹೇಳ್ತಾರೆ. ಮೊದಲು ಅವ್ರಿಗೆ ಗ್ರಹಚಾರ ಬಿಡಿಸ್ತೀನಿ, ಏನ್ ಅನ್ಕೊಂಡಿದ್ದಾರೆ ಅವರು ಅಂತ ಕಾಲ್ ಕಟ್ ಮಾಡ್ತಾಳೆ. ಭಾವ ಬರ್ಲಿ ಅಂತಾನೆ ವೆಯ್ಟ್ ಮಾಡ್ತಿರ್ತಾಳೆ. ಭಾವ ಕೂಡ ಮೇಲ್ ಬರ್ತಿದ್ದಾಗೆ ಅಡ್ಡ ಕಳಿಸ್ತಾಳೆ. ಎಲ್ಲಿಗೆ ಹೋಗ್ತಿದ್ರ ಭಾವ, ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂದಾಗ ಈ ಮನೇಲಿ ಕಸಗಳೆಲ್ಲ ಹೋಗೋ ಬೀದಿಲೆಲ್ಲ ಸಿಕ್ಬಿಡ್ತವೆ, ಹೋಗ ಆ ಕಡೆ, ನಾನು ರೆಸ್ಟ್ ತಗೋಬೇಕು. ಏನ್ ನಿನ್ನ ಹತ್ರ ಮಾತಾಡೋಕ್ ನನ್ಗೇನಿದೆ, ನೀನ್ ಯಾವ ದೊಣ್ಣೆ ನಾಯಕಿ ಅಂತ ನಿನ್ನ ಹತ್ರ ಮಾತಾಡ್ಬೇಕು ಅಂದಾಗ ಬೇಡ ಬಾವ, ಇಷ್ಟೊಂದು ವಾರ್ನಿಂಗ್ ಒಳ್ಳೇದಲ್ಲ ಅಂದಾಗ ಏನ್ ಮಾಡ್ಬೇಕು, ನಿನ್ಗೆ ಅವನ್ ಗೊಡ್ಡ ಬೆದ್ರಿಕೆ ಹೆದರ್ಕೋತಾನೆ, ನಿನ್ಗೆ ಹೆದರ್ಕೊಳ್ಳೋ ಮಾತೇ ಇಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ನೋಡಿ ಬಾವ, ನಾನು ನಿಮ್ಗೆ ಏನ್ ಹೇಳ್ದೆ, ಮದ್ವೆ ವಿಷಯ ಮ್ಯಾಟರ್ನ ನಿಲ್ಲಿಸ್ಬೇಕು ಅಂತ, ಆದ್ರೆ ನೀವ್ ಏನ್ ಮಾಡಿದೀರಾ? ರೆಸ್ಟ್ ತಗೋಬೇಕಾ ನೀವು? ಯಾರ ಜೊತೆ? ನಿಮ್ ಗರ್ಲ್ ಫ್ರೆಂಡ್ ಜೊತೆ ಸುತ್ತಾಡಿ ಈ ರೀತಿ ರೆಸ್ಟ್ ತಗೋಬೇಕಾ ನೀವು, ಅಥವಾ ಕೆಲಸ ಮಾಡಿರೋದಕ್ಕ ಅಂತದಾಗೆ ಹೋ ವಿಷಯ ನಿನ್ಗೆ ಆದಷ್ಟು ಬೇಗ ಮುಟ್ಟತ್ತ ಅಂತ ಹೇಳ್ತಿದ್ದಾರೆ. ನನ್ಗೆ ಹೇಗಾದ್ರೂ ಮುಟ್ಲಿ, ಬ್ರೇಸ್ಲೆಟ್ ಯಾಕೆ ಕೊಟ್ರಿ ಬಾವ? ಮದ್ವೆ ಮ್ಯಾಟರ್ನ ನಿಲ್ಸಿ ಅಂದ್ರೆ ಮತ್ತೆ ಅವಳ ಜೊತೆ ಸಂಬಂಧ ಮುಂದುವರಿಸ್ತಿದ್ದೀರಾ? ಯಾವುದೇ ಕಾರಣಕ್ಕೂ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತಿದ್ರೆ ಏನೇ ಮಾಡ್ಕೋತೀಯ ನೀನು? ಮಾಡ್ಕೊ ಹೋಗ್ತಾ ಇರು, ಯಾವ ನಿನ್ಗೆ ಗೊಡ್ಡ ಬೆದರಿಕೆಗೆ ಹೆದರ್ಕೋತಾನೆ, ಏನ್ ಮಾಡ್ತೀಯ, ಮದ್ವೆನೇ ಆಗ್ತೀನಿ ಶ್ರೇಷ್ಠನ ಅಂತ ಮರ್ಯಾದೆ ಗೆಟ್ಟದ ರೀತಿ ತಾಂಡವ್ ರುದ್ರ ಪ್ರತಾಪನ ತೋರಿಸ್ತಿದ್ರೆ ಈ ಕಡೆ ಪೂಜಾ ಸರಿ ಇಲ್ಲ ಬಾವ, ನಿಮ್ ಮಾತು ಮಿತಿ ಮೀರ್ತಿದೆ, ದಯವಿಟ್ಟು ಹಿಡಿತದಲ್ಲಿ ಇತ್ಕೊಂಡು ಮಾತಾಡಿ. ನನ್ನ ಅಕ್ಕನ ಬದುಕಕ್ಕೆ ತೊಂದರೆ ಆದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಏನ್ ಅನ್ಕೊಂಡಿದ್ರ? ಶ್ರೇಷ್ಠ ಜೊತೆ ಸಂಬಂಧ ಬಿಡಿ ಅಂದ್ರೆ ಮದ್ವೆ ಮಾತುಕತೆ ಮಾಡಿದ್ರ ಜೊತೆಗೆ ಬ್ರೇಸ್ಲೆಟ್ ಎಲ್ಲ ಕೊಟ್ಕೊಂಡು ಇನ್ನೂ ರಿಲೇಶನ್ಶಿಪ್ ಇಟ್ಕೊಂಡಿದ್ರ ಅಂತ ಪ್ರಶ್ನೆ ಮಾಡ್ತಿದ್ರೆ ಅಷ್ಟರಲ್ಲಿ ಇಬ್ಬರ ನಡುವೆ ಜಟಾಪಟಿ ಶುರು ಆಗ್ತದೆ. ಅಷ್ಟರಲ್ಲಿ ಕುಸುಮಾರ್ ಬಂದಿದೆ, ಏನಿದು ನಿಮ್ಮಿಬ್ಬರ ನಡುವೆ ಮಾತುಕತೆ, ಏನ್ ಮಾತಾಡ್ತಿದ್ರ ನೀವು ಅಂತ ಪ್ರಶ್ನೆ ಮಾಡ್ತಿದ್ರೆ ಇಬ್ರು ಕೂಡ ಹೆದರ್ಕೊಂಡು ನಡ್ಗೋಗ್ತಿದ್ದಾರೆ. Because ಕೇಳಿಸ್ಕೊಂಡ್ಬಿಟ್ರೆ ಏನು ಅನ್ನೋ ಭಯ ಇಬ್ರಿಗೂ ಕೂಡ ಇದೆ. ಹಾಗಾದ್ರೆ ಇಲ್ಲಿ ತಾಂಡವ್ ಪೂಜಾಗೆ ಬೆದರ್ತಾನ ಅಥವಾ ಪೂಜಾಗೆ ಬೆದರಿಕೆ ಒಡ್ತಾನ ನೋಡ್ತಾ ಇದ್ರೆ ತಾಂಡವ್ ಯಾವ್ದಕ್ಕೂ ಕೂಡ ಅಂಜೋದೇ ಇಲ್ಲ ಅಂತ ಅನ್ನಿಸ್ತದೆ. ಆದ್ರೆ ಅಂಜದ ಗಂಡ ಆಗ್ಬಿಟ್ರೆ ತಾಂಡವ್ ಏನಪ್ಪಾ ಅಬ್ಬಬ್ಬ, ಮರ್ಯಾದಾ ಪುರುಷೋತ್ತಮ ನಿಜ ಹೆಸರು ಹೇಳ್ ಮಾಡಿಸ್ದಾಗಿದೆ. ಮರ್ಯಾದಾ ಪುರುಷೋತ್ತಮ ಅಂದ್ರೆ ಮರ್ಯಾದೆಗೆ ಅಂಜೋ ವ್ಯಕ್ತಿ ಅಲ್ಲ, ಮರ್ಯಾದೆಗೆ ಅಳಗ್ತಿರೋ ವ್ಯಕ್ತಿ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.